ಜಾಗತಿಕ ಲಿಂಗಾಯತ ಮಹಾಸಭಾ ಜಿಲ್ಲಾ ಘಟಕದ ವತಿಯಿಂದ ಹಾರ್ದಿಕ ಸ್ವಾಗತವನ್ನು ಗೈಯುತ್ತಾ, ಇವತ್ತಿನ ಪತ್ರಿಕಾಗೋಷ್ಠಿಯ ಅಧ್ಯಕ್ಷತೆಯನ್ನು ನಮ್ಮ ಜಿಲ್ಲಾ ಜಾಗತಿಕ ಲಿಂಗಾಯತ ಮಹಾಸಭಾದ ಅಧ್ಯಕ್ಷರಾಗಿರುವಂಥ ಶರಣರಾದ ಬಸನಗೌಡ ಹರ್ನಾಳ್ ಅವರು ಈ ಪತ್ರಿಕಾಗೋಷ್ಠಿಯ ಅಧ್ಯಕ್ಷತೆಯನ್ನು ಇವತ್ತು ವಹಿಸಿದ್ದಾರೆ. ಅದೇ ಆತ್ಮೀಯರಾದಂಥ ಶರಣರಾದ ಡಾಕ್ಟರ್ JS ಪಾಟೀಲ್ರವರು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿ ನಮ್ಮ ಜಿಲ್ಲಾ ಜಾಗತಿಕ ಲಿಂಗಾಯತ ಮಹಾಸಭಾದ ಜಿಲ್ಲಾ ಘಟಕದ ಅಧ್ಯಕ್ಷರಾದಂಥ ಶರಣೆ ಮಹಾದೇವಿ ಗೋಕಾಕ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ, ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿ ಜಿಲ್ಲಾ ಉಪಾಧ್ಯಕ್ಷರಾಗಿರುವಂಥ ಶರಣೆ ತೋಟಗೆ ಅವರು, ಉಪಾಧ್ಯಕ್ಷರಾಗಿರುವ ತೋಟಗೆ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಜಾಗತಿಕ ಲಿಂಗಾಯತ ಮಹಾಸಭಾದ ಕಾರ್ಯದರ್ಶಿಯಾಗಿರುವಂಥ ಶರಣ ಡಾಕ್ಟರ್ ರವಿಕುಮಾರ್ ಬಿರಾದ್ ಅವರು ಭಾಗವಹಿಸಿದ್ದಾರೆ. ನಮ್ಮ ಜಾಗತಿಕ ಲಿಂಗಾಯತ ಮಹಾಸಭಾದ ಉಪಾಧ್ಯಕ್ಷರಾಗಿರುವಂಥ ಶರಣರಾದ SB ಅವಜಿಯವರು ಭಾಗವಹಿಸಿದ್ದಾರೆ. ಅದೇ ರೀತಿ ನಾನು ಶರಣ ಬಸವರಾಜ್ ಕೊಂಡಗುಳಿ, ಪ್ರಧಾನ ಕಾರ್ಯದರ್ಶಿ, ಜಿಲ್ಲಾ ಜಾಗತಿಕ ಲಿಂಗಾಯತ ಮಹಾಸಭಾ. ಇವತ್ತಿನ ದಿನ
ಕೋನರೆಡ್ಡಿ ಸರ್ ಸದಸ್ಯರು JLM.
ನಾಳೆಯಿಂದ ಶರಣರಾದ ಕೋನರೆಡ್ಡಿ ಕಾರ್ಯಕಾರಿ, ನಮ್ಮ ಜಿಲ್ಲಾ ಘಟಕದ ಕಾರ್ಯಕಾರಿ ಸಮಿತಿಯ ಸದಸ್ಯರಾದ ಶರಣರಾದ ಕೋನರೆಡ್ಡಿ ಸರ್ ಅವರು ಭಾಗವಹಿಸಿದ್ದಾರೆ.
ಹ್ಞೂ.
ಈ ಒಂದು ಇವತ್ತಿನ ಈ ಪತ್ರಿಕಾಗೋಷ್ಠಿಯ ಉದ್ದೇಶ ನಾಳೆಯಿಂದ ಆರಂಭವಾಗಲಿರುವಂಥ ಜನಗಣತಿಯ ಒಂದು ಉದ್ದೇಶಕ್ಕಾಗಿ
ಅಲ್ಲ, ಜನಗಣತಿ ಅಲ್ಲ, ಜಾತಿ ಗಣತಿಯ ಮರು.
ಮಿತ್ರರಲ್ಲಿ ಹಾಗೂ ನಮ್ಮ ಜಾಗತಿಕ ಲಿಂಗಾಯತ ಮಹಾಸಭಾದ ಎಲ್ಲ ಪದಾಧಿಕಾರಿಗಳಲ್ಲಿ ಅನಂತ ವಂದನೆಗಳು. ಈಗ ಈ ಜನಗಣತಿ ಜಾತಿ ಗಣತಿಯಲ್ಲಿ ನಾವು ಧರ್ಮದ ಕಾಲಂನಲ್ಲಿ ಲಿಂಗಾಯತ ಮತ್ತು ಜಾತಿ ಕಾಲಂನಲ್ಲಿ ನಾವು ಉಪಜಾತಿಗಳನ್ನು ನಮೂದಿಸುವ ಸಲುವಾಗಿ ಈ ಪತ್ರಿಕಾ ಇದನ್ನು ಹಮ್ಮಿಕೊಳ್ಳಲಾಗೈತಿ. ಅದನ್ನು ತಾವೆಲ್ಲರೂ ಅದಕ್ಕೆ ಹೆಚ್ಚಿನ ಇದನ್ನು ಕೊಟ್ಟು, ಪ್ರಚಾರವನ್ನು ಕೊಟ್ಟು, ಎಲ್ಲರಿಗೂ ಕೂಡ ಈ ನಮ್ಮ ಲಿಂಗಾಯತ ಧರ್ಮದಲ್ಲಿ ಎಲ್ಲ ಜಾತಿಗಳು ಬರ್ತಾವೆ. 94 ಜಾತಿ,
97, 97.
97 ಜಾತಿಗಳು. ಅಂದರೆ ಮಾದಾರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ಅಂಬೇಗರ ಚೌಡಯ್ಯ, ಎಲ್ಲ ಉಪಜಾತಿಗಳೇನು ಬರ್ತಾವಲ್ಲ, ಎಲ್ಲ ಕಸುಬುಗಳನ್ನು, ಎಲ್ಲ ಜಾತಿಗಳನ್ನು ಒಳಗೊಂಡಂಥ ಆ ಎಲ್ಲ ಜಾತಿಗಳು ಧರ್ಮದ ಕಾಲಮ್ನಲ್ಲಿ ಮತ್ತು ಲಿಂಗಾಯತ ಅಂತ, ಮತ್ತು ಆಮೇಲೆ ಜಾತಿ ಕಾಲಮ್ನಲ್ಲಿ ತಮ್ಮದು ಯಾವ ಜಾತಿ ಇದೆ ಆ ಜಾತಿ. ಹೀಗೆ ಮಾಡೋದರಿಂದ ನಮ್ಮದು ಅಲ್ಪಸಂಖ್ಯಾತರ ಇದರಲ್ಲಿ ಕೂಡ ನಮಗೆ ಹೆಚ್ಚಿನ ಲಾಭಗಳು ಆಗ್ತವೆ. ಮತ್ತು ಹಾಗೆ ನಮೂದಿಸೋದ್ರಿಂದ ನಮ್ಮ ನಮ್ಮ ಜಾತಿಗಳನ್ನು ಲಿಂಗಾಯತ ಅಂತ ನಮೂದಿಸೋದ್ರಿಂದ ಅದು 5 ಲಕ್ಷದಕ್ಕಿಂತ ಯಾರು ಅವು ಬೇರೆ ಬೇರೆ ನಿಯಮಗಳದಾವೆ. ಹೆಚ್ಚಿನ ಲಾಭಗಳನ್ನು ಸರ್ಕಾರದಿಂದ ಮೀಸಲಾತಿಯನ್ನು ತೆಗೆದುಕೊಳ್ಳುವಲ್ಲಿ ಕೂಡ ಅನುಕೂಲ ಆಗಲಿ ಅನ್ನುವಂಥ ಉದ್ದೇಶದಿಂದ ಇದನ್ನು ತಾವು ಹೆಚ್ಚಿನ ಪ್ರಚಾರವನ್ನು ಕೊಡಬೇಕು ಅಂಥೇಳಿ ಈ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ.
ತಮಗೆಲ್ಲ ಗೊತ್ತಿದ್ದ ಹಾಗೆ ಈ ಹಿಂದೆ ಕಾಂತರಾಜ ಆಯೋಗ ಕರ್ನಾಟಕದ ಅದನ್ನು ಜಾತಿ ಸಮೀಕ್ಷೆ ಅಂತ ತಪ್ಪಾಗಿ ಕರಿತಾ ಇದ್ದಾರೆ. ಅದು ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ. ಎಲ್ಲ ಜಾತಿ ಜನಾಂಗಗಳ ಆರ್ಥಿಕ ಮತ್ತು ಶೈಕ್ಷಣಿಕ ಸ್ಟೇಟಸ್ಸನ್ನು ತಿಳ್ಕೋಬೇಕು ಅನ್ನೋ ಸಲುವಾಗಿ ಸರ್ಕಾರ ಆ ಸಮಿತಿನ ರಚನೆ ಮಾಡಿತು. ಮೇಲ್ವರ್ಗದವರು ಅದನ್ನು ವಿರೋಧ ಮಾಡಿ ಆ ವರದಿಯನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಬಿಡಲಿಲ್ಲ. ಅದರಲ್ಲಿ ದೋಷಗಳಿದ್ದಾವೆ ಅನ್ನೋ ಆರೋಪಗಳಿದ್ದವು. ಅದಕ್ಕಾಗಿ ಈಗಿನ ಸರ್ಕಾರ ಇನ್ನೊಂದು ಸಲ ಮರು ಸಮೀಕ್ಷೆ ಮಾಡಬೇಕು, ಭಾಳ ಸೈಂಟಿಫಿಕ್ ಆಗಿ ಮಾಡಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ನಾಳೆ 22ನೇ ತಾರೀಕಿನಿಂದ ಕರ್ನಾಟಕದಾದ್ಯಂತ ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ತಮಗೆಲ್ಲ ಗೊತ್ತಿದ್ದಾಗೆ ನಡೀತಾ ಇದೆ. ಈ ಸಲ ತೆಲಂಗಾಣ ಮಾದರಿಯನ್ನು ಇಟ್ಟುಕೊಂಡು ಸರ್ಕಾರ ಬಹಳ ಸೈಂಟಿಫಿಕ್ ಆಗಿ 60 ಪ್ರಶ್ನಾವಳಿಗಳನ್ನು ಈ ಸಮೀಕ್ಷೆಯ ಕ್ವಶನೇರಲ್ಲಿ ಪ್ರಿಪೇರ್ ಮಾಡಿ ಈಗಾಗಲೇ ಸರ್ವೇಯರ್ಸನ್ನು ಟ್ರೈನಿಂಗ್ ಎಲ್ಲ ಕೊಟ್ಟು ಗೈಡ್ಲೈನ್ಸ್ಗಳನ್ನು ಮಾಡಿ ಫೀಲ್ಡಿಗೆ ಬಿಟ್ಟಿದ್ದಾರೆ. ನಾಳೆ ನಮ್ಮ ನಮ್ಮ ಎಲ್ಲರ ಮನೆಗಳಿಗೆ ಬರ್ತಾರೆ. ಇಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಲಿಂಗಾಯತರು ಏನನ್ನು ಬರೆಸಬೇಕು ಅನ್ನೋ ಗೊಂದಲದಲ್ಲಿದ್ದಾರೆ. ಅನೇಕ ಗೊಂದಲಗಳು ಇದ್ದಾವೆ. ಆ ಕಾರಣದಿಂದ ಸಮಸ್ತ ಲಿಂಗಾಯತರ ಪ್ರಾತಿನಿಧಿಕ ಸಂಸ್ಥೆಯಾಗಿರುವ ಜಾಗತಿಕ ಲಿಂಗಾಯತ ಮಹಾಸಭೆ, ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ, ರಾಷ್ಟ್ರೀಯ ಬಸವದಳ, ಲಿಂಗಾಯತ ಧರ್ಮ ಮಹಾಸಭಾ ಮತ್ತು ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು, ಈ ಎಲ್ಲ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ನಾವು ಲಿಂಗಾಯತ ಸಮುದಾಯ ಈ ಮರುಸಮೀಕ್ಷೆಯಲ್ಲಿ ಹೇಗೆ ಬರೆಸಬೇಕು ಅನ್ನೋದರ ಕುರಿತು ಕೆಲವೊಂದು ನಿರ್ದೇಶನಗಳನ್ನು ನಾವು ಮಾಡಿದ್ದೇವೆ. ತಮ್ಮ ಮೂಲಕ ಲಿಂಗಾಯತ ಸಮುದಾಯಕ್ಕೆ ನಾವು ಈ ಮರುಸಮೀಕ್ಷೆಯಲ್ಲಿ ಹೇಗೆ ಬರೆಸಬೇಕು ಅನ್ನುವ ಕುರಿತು ತಮ್ಮ ಮೂಲಕ ಒಂದಷ್ಟು ವಿಷಯಗಳು ಹೇಳಬೇಕು.
ಅದು ಇಲ್ಲಿ ನಾವು ಇದ್ರಾಗ ಇದು ಮಾಡಿದ್ದೀವಿ 104.
ಹಾಗೆ ಈ 60 ಪ್ರಶ್ನಾವಳಿಗಳಲ್ಲಿ 8ನೇ ಪ್ರಶ್ನೆ ಧರ್ಮ ಅಂತ ಬರ್ತದೆ. ಧರ್ಮದಲ್ಲಿ ಏನನ್ನು ಬರೆಸಬೇಕು ಅಂತ ಸರ್ಕಾರ ಒಂದು ಲಿಸ್ಟ್ ಕೊಟ್ಟಿದೆ. ಆ 8ನೇ ಪ್ರಶ್ನೆಗೆ ಪೂರಕವಾಗಿ 8ನೇ ಪ್ರಶ್ನೆಗೆ ಪೂರಕವಾಗಿ ಒಂದು 11 ಪಾಯಿಂಟ್ಸ್ಗಳಿದಾವೆ ಅದರಲ್ಲಿ. ಅಂದರೆ ಸಂವಿಧಾನ ಮಾನ್ಯತೆ ತೆಗೆದುಕೊಂಡ 7 ಧರ್ಮಗಳನ್ನು ಕೊಟ್ಟಿದ್ದಾರೆ. ಅದಾದ ನಂತರ ನನಗೆ ಯಾವುದೂ ಧರ್ಮ ಇಲ್ಲ ಅಂತ ಹೇಳುವವರು ನಮೂದಿಸಬಹುದು, ನಾನು ನಾಸ್ತಿಕ ಅಂತ ನಮೂದಿಸಬಹುದು, ಅಥವಾ ಇನ್ನೇನಾದರೂ ನಮೂದಿಸಬಹುದು. ಮತ್ತು ಕೊನೆಗೆ 11ನೇದು ಇತರ ಅಂತ ಬರ್ತದೆ. ಇದು ಮಾಮೂಲಾಗಿ 1871ರ ಜನಗಣತಿಯಿಂದ ಎಲ್ಲ ಜನಗಣತಿ ಮತ್ತು ಸಮೀಕ್ಷೆ, ಜಾತಿ ಸಮೀಕ್ಷೆಗಳಲ್ಲಿ ಈ ಕಾಲಮ್ ಇದ್ದೇ ಇರ್ತದೆ, ಧರ್ಮದ ಕಾಲಮ್. ಲಿಂಗಾಯತರು ಯಾವ ಧರ್ಮವನ್ನು ನಮೂದಿಸಬೇಕು ಅನ್ನುವ ಗೊಂದಲದಲ್ಲಿರುವಾಗ ಈ ಎಲ್ಲ ಸಂಸ್ಥೆಗಳು ತಮ್ಮ ಮೂಲಕ ಲಿಂಗಾಯತರಿಗೆ ಕಳಕಳಿಯ ಮನವಿಯನ್ನು ಏನು ಮಾಡ್ತಾ ಇದ್ದೀವಿ ಅಂದರೆ, 8ನೇ ಪ್ರಶ್ನೆ ಧರ್ಮದ ಕಾಲಮಲ್ಲಿ ಬರ್ತಕ್ಕಂಥ 7 ಧರ್ಮಗಳನ್ನು ಬಿಟ್ಟು 8 ಮತ್ತು 9ನೇ ಪಾಯಿಂಟು 10ನೇ ಪಾಯಿಂಟನ್ನು ಬಿಟ್ಟು 11ರಲ್ಲಿ ಇತರ ಕಾಲಮ್ನಲ್ಲಿ ಲಿಂಗಾಯತರೆಲ್ಲರೂ ಧರ್ಮವನ್ನು ಲಿಂಗಾಯತ ಧರ್ಮ ಅಂತಲೇ ನಮೂದಿಸಬೇಕು ಅನ್ನೋದು ಒಂದು ಕಳಕಳಿಯ ಮನವಿ. ಅದಾದಮೇಲೆ 9ನೇ ಪ್ರಶ್ನೆ ಜಾತಿ ಮತ್ತು 10ನೇ ಪ್ರಶ್ನೆ ಉಪಜಾತಿ. ಅಲ್ಲಿ ಜಾತಿ ಮತ್ತು ಉಪಜಾತಿಯಲ್ಲಿ ಒಂದು ಎಕ್ಸಾಂಪಲ್ ಬಣಜಿಗ, ಲಿಂಗಾಯತ ಬಣಜಿಗ ಅಂತ ಜಾತಿಯಲ್ಲಿ, ಉಪಜಾತಿಯಲ್ಲಿ ಕೂಡ ಲಿಂಗಾಯತ ಬಣಜಿಗ, ಧರ್ಮದಲ್ಲಿ ಲಿಂಗಾಯತ ಧರ್ಮ, ಈ ರೀತಿ ಬರೆಸಬೇಕು ಅನ್ನುವಂಥ ಒಂದು ಗೈಡ್ಲೈನ್ಸನ್ನು ನಾವು ಮಾಡ್ಕೊಂಡಿದ್ದೇವೆ. ಆ ಪ್ರಕಾರ ಲಿಂಗಾಯತ ಸಮುದಾಯದಲ್ಲಿ ನಾವು ತಮ್ಮ ಮೂಲಕ ಕಳಕಳಿಯ ಮನವಿ, ಧರ್ಮ ಲಿಂಗಾಯತ ಅಂತಲೇ ಬರೆಸಿ ಅನ್ನೋದು.